ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ತನ್ನ ಕಣ್ಣೆದುರೇ 23 ವರ್ಷದ ಮಗಳನ್ನ ದುಷ್ಟನೊಬ್ಬ ಇರಿದು ಕೊಲೆ ಮಾಡುವ ದೃಶ್ಯ ಕಂಡು ಕಣ್ಣೀರು ಹಾಕುವ ನೇಹಾ ಹಿರೇಮಠರ ತಂದೆ ತಾಯಿಯನ್ನ ಟಿವಿಯಲ್ಲಿ ನೋಡಿದಾಗ ಪ್ರತಿ ಸಲ ನಾನು ಕಣ್ಣೀರಾಗುತ್ತೇನೆ. ದೂರದಲ್ಲಿರುವ ನಮಗೆ ಇಷ್ಟೊಂದು ಈ ಘಟನೆ ನೆನೆದು ಇಷ್ಟೊಂದು ನೋವಾಗುವಾಗ ಹೆತ್ತವರಿಗೆ ಆಗಿರುವ ನೋವು ಎಂತಹದ್ದು ಎಂಬುದನ್ನ ಊಹಿಸುವುದಕ್ಕೂ ಸಾಧ್ಯವಿಲ್ಲ ಎಂದು ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು.
ಅಲ್ಲಿ ಆ ಕೊಲೆ ಆಗಿರ್ತಕ್ಕಂಥ ರೀತಿ ಏನಿದೆಯಲ್ಲ, ಇದು ಬಹಳಷ್ಟು ಜನರಿಗೆ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥ. ಬಹುಶಃ ನಾವು ನೀವು ಯಾರು ನೋಡಲಿಕ್ಕಿಲ್ಲ. ನನ್ನ ಅನಿಸಿಕೆ ನಮ್ಮ ಜೀವನದಲ್ಲಂತೂ ನಾನು ಈ ರೀತಿಯಾದಂಥ ಕೊಲೆ ಆಗಿರ್ತಕ್ಕಂಥ ಎಲ್ಲಿ ನೋಡಿಲ್ಲ. ಅದ್ರ ಬಗ್ಗೆ ಸಂಪೂರ್ಣವಾದ ತನಿಖೆ ಆಗಬೇಕು ಅಂತಕ್ಕಂಥ ತನಿಖೆಯಾಗಿ ಯಾರು ಈ ಕೊಲೆ ಹಿಂದೆ ಇದ್ದಾರೆ, ಆ ಫಯಾಜ್ ಜೊತೆಗೆ ಯಾವ ಸಂಘಟನೆ ಆಗಿರಲಿ, ಆ ಸಂಘಟನೆ ಇದೆ, ಅವರೆಲ್ಲರಿಗೂ ಕೂಡ ಅತ್ಯಂತ ಉಗ್ರವಾದಂಥ ಗಲ್ಲು ಶಿಕ್ಷೆ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ಆ ಕುಟುಂಬದವರು ಬೇಡಿಕೆ ಆಗಿದೆ, ನಮ್ಮೆಲ್ಲರ ಕನ್ನಡಿಗರ ಬೇಡಿಕೆ ಅದೇ ಆಗಿದೆ. ಇಂಥ ಒಂದು ಘಟನೆ ನಡೆದಾಗ ಒಂದು ಸ್ಪೆಷಲ್ ಕೋರ್ಟ್ ಆಗಬೇಕು, ಒಂದು ಸ್ಪೆಷಲ್ ಕಾನೂನನ್ನು ತರಬೇಕು. 3 ತಿಂಗಳಲ್ಲಿ 4 ತಿಂಗಳಲ್ಲಿ ಇಂಥ ಸಂದರ್ಭದಲ್ಲಿ ಆ ದುಷ್ಟರಿಗೆ ಅತ್ಯಂತ ಉಗ್ರವಾದಂಥ ಶಿಕ್ಷೆ. ಬಹುಶಃ ಇಡೀ ನಾಗರಿಕ ಸಮಾಜದ ಯಾವುದೇ ವ್ಯಕ್ತಿ ಕೇಳಿದ್ರೆ ಆ ಕೊಲೆ ಮಾಡಿದಂಥ ಆ ದುಷ್ಟ ವ್ಯಕ್ತಿ ಈ ಭೂಮಿ ಮೇಲೆ ಬದುಕಲಿಕ್ಕೆ, ಒಂದು ಕ್ಷಣ ಬದುಕಲಿಕ್ಕೆ ಬಹುಶಃ ಅವನಿಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ ನಾಗರಿಕ ಸಮಾಜದಲ್ಲಿ. ಯಾರು ಕೇಳಿದ್ರು ಹೇಳ್ತಾರೆ. ನಿಜವಾಗ್ಲೂ ಅವ್ರ ತಂದೆ ನೋಡಿದ್ರೆ, ನಾನು ಪ್ರತಿ ಸಾರಿ ಅವ್ರ ತಂದೆ ಟಿವಿನಲ್ಲಿ ನೋಡಿದಾಗ ನಾನಂತೂ ಕಣ್ಣೀರು ಹಾಕಿದ್ದೀನಿ. ಏನಪ್ಪ ಇಂಥ ಪರಿಸ್ಥಿತಿ, ಒಬ್ಬ ತಂದೆ ಆದವನಿಗೆ ಆ ಮಗಳನ್ನ ಪಾಪ ಹುಲಿ ಥರ ಬೆಳೆಸಿದ್ದೀನಿ ಅಂತ ಹೇಳ್ತಾರೆ ಅವ್ರ ತಂದೆ. 23 ವರ್ಷದ ಮಗಳು ಎದುರಿಗೆನ ಕೊಲೆ ಆದಾಗ ಅವ್ನು ಹೇಗಾಗಿರ್ಬೇಕು ಮನುಷ್ಯನಿಗೆ ಯೋಚನೆ ಮಾಡಿ. ನಮಗೆ ಅವ್ರು ಯಾವುದೇ ಸಂಬಂಧ ಇಲ್ಲದೆ ಇದ್ರು ದೂರದಿಂದ ಇದ್ದವ್ರಿಗೆ ನಮಗೆ ಎಷ್ಟು ನೋವಾಗ್ತದೆ ಅಂದರೆ ಅವ್ರ ತಂದೆ ತಾಯಿ ಯಾವ ರೀತಿ ನೋವಾಗಿರ್ಬೋದು.
ಪಟ್ಟಣದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ನಾವು ಮಕ್ಕಳಿಗೆ ರಾಮಾಯಣ, ಮಹಾಭಾರತ, ಶಿವಾಜಿ ಮಹಾರಾಜ, ರಾಣಾ ಪ್ರತಾಪ್, ಕಿತ್ತೂರು ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬಗ್ಗೆ ಮಕ್ಕಳಿಗೆ, ಅಂಥ ಮಕ್ಕಳಿಗೆ ಜೀವನ ಚರಿತ್ರೆ ಹೇಳ್ಬೇಕು ಮಕ್ಕಳಿಗೆ. ನಮ್ಮ ಮಕ್ಕಳ ಸಂಗಡ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ನಮ್ಮ ಮಕ್ಕಳು ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಬೇಕು, ನಮ್ಮ ಮಕ್ಕಳು ಒನಕೆ ಓಬವ್ವ ಆಗ್ಬೇಕು. ಅಂಥ ಮಕ್ಕಳಿಗೆ ಸಂಸ್ಕಾರ ನೀಡಿದ್ರೆ ಮಾತ್ರ ಇವತ್ತು ನಾವು ಲವ್ ಜಿಹಾದದಿಂದ ದೂರ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಕಂದ್ರೆ ಸಾಧ್ಯ ಆಗಲಿಕ್ಕೆ ತಯಾರಿಲ್ಲ.
ಒಂದು ಪರಿಹಾರ ಕಂಡು ಹಿಡಿಯಬೇಕು ಸರ್ಕಾರ.
ಈಗ ಬೇರೆ ಬೇರೆ ದೇಶದೊಳಗೆ ಹೆಂಗೆ ಕಾನೂನು ಅದ, ಆ ಪ್ರಕಾರ ಈ ಕೊಗ್ಗಲೆ ಎಲ್ಲರೂ ನೋಡ್ಯಾರ, ಮೀಡಿಯಾದೊಳಗೆ ಬಂದದ, ಎಲ್ಲ ಇದು CCTV ಫುಟೇಜ್ನೊಳಗೆ ಬಂದದ್ದೇ ಅದು. ಇನ್ನು ತಡ ಮಾಡಲಾರ್ದೆ ಈ ಸರ್ಕಾರ ಏನದ, ನೇಹಾ ಹಿರೇಮಠ ಅವರು ಕಗ್ಗೊಲೆ ಆದಂಥ ಇದಕ್ಕೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಒಂದು ಎರಡೇ ಎರಡು ಶಬ್ದಗಳು ಮುಗಿಸ್ತೀನಿ.
ಮಾನ್ಯ ಗೃಹ ಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಒಂದು ಹೇಳಿಕೆ ನಮಗೆ ಎಷ್ಟೊಂದು ಆ ಹೆಣ್ಣು ಮಗುವಿಗೆ 9 ರಿಂದ 14 ಬಾರಿ ಚಾಕುವಿನಿಂದ ಚುಚ್ಚಿದಾಗ ಎಷ್ಟು ನೋವಿತ್ತೋ ಅಷ್ಟೇನು ನಮ್ಮೆಲ್ಲರಿಗೆ ಆಗಿದೆ ಅಂತ ತಿಳ್ಕೊ. ಅದು ಇನ್ನೂ ವಿಚಾರಣೆ ಇಲ್ಲ, ಏನಿಲ್ಲ, ಎಂತಿಲ್ಲ. ತಕ್ಷಣ ಆ ಒಂದು ವಿಷಯ, ಹತ್ಯೆಯ ವಿಷಯ ಹೊರಗೆ ಹೋಗುತ್ತಡಕ್ಕೆಲ್ಲ ನಮ್ಮ ಗೃಹಮಂತ್ರಿಗಳು ಹೇಳ್ತಾರ, ಅವರಿಬ್ಬರು ಪ್ರೀತಿಸಿದ್ರಂತ, ಅದಕ್ಕೆ ಆ ಕೊಲೆ ಆಗ್ಯಾರ. ಸರಿ, ಪ್ರೀತಿಸಿದ ತಕ್ಷಣ.
ಇದೇ ಕರ್ನಾಟಕದಲ್ಲಿ ಹುಬ್ಬಳ್ಳಿಯಲ್ಲಿ ಈ ತರ ಆಗ್ತಾ ಇದೆ. ನನ್ನ ಮಗಳು ವಿದೇಶದಲ್ಲಿ ಕಲಿತಾ ಇದ್ದಾರೆ, ಅವ್ರಿಗೆ ಯಾರು ನ್ಯಾಯ ಕೊಡ್ಬೇಕು? ಯಾರು ಅವಳು ನೋಡ್ಬೇಕು? ಎಷ್ಟು ತ್ರಾಸಾಗತ್ತೆ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು ಈ ತರ ಮಾಡಬಾರ್ದಾಗಿತ್ತು ಅಂತ ನಾ ಈ ಸಭೆ ಮೂಲಕ ಹೇಳ್ತಾ ಇರ್ತೇನೆ. ಇಲ್ಲಿ ಯಾವ ಪಕ್ಷ ಅಂತ ಹೋಗ್ಬಾರ್ದು, ನಾ ಬಿಜೆಪಿ ಇರ್ಬೋದು, ಆದ್ರೆ ಒಂದು ಮಹಿಳೆಗೆ ನ್ಯಾಯ ಸಿಗ್ಬೇಕಾದ್ರೆ ಈ ಪಕ್ಷ, ಅದು ಜಾತಿ, ಅದು ಏನು ನೋಡ್ಬಾರ್ದು. ಯಾವುದೇ ಮಹಿಳೆಗೆ ಏನೇ ಆದ್ರೂ ಅವ್ರ ಸಂಘಟನೆ ನಾವು ಇರ್ತೀವಿ ಅಂತ ಎಲ್ಲರೂ ಧೈರ್ಯದಿಂದ ಹೇಳ್ಬೇಕು ಅಂತ ರಾಜಕೀಯ ವ್ಯಕ್ತಿಗೆಲ್ಲ.
ಹಿರೇಮಠ ಜಂಗಮ ವಂಶದವರು, ಜಂಗಮರು ನಿಮಗೇನಾದರೂ ನಿಮ್ಮ ಸರ್ಕಾರಕ್ಕೇನಾದರೂ ಶಾಪ ಕೊಟ್ಟರೆ ಮುಂದಿನ 6 ತಿಂಗಳದಾಗ ನಿಮ್ಮ ಸರ್ಕಾರ ಉರುಳಿ ಹೋಗುತ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಈ ಸಭೆ ಮೂಲಕ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ.
ನೇಹಾ ಹಿರೇಮಠ ಅವರು ಕೊಲೆ ಆದ ತಕ್ಷಣ ನಮ್ಮ ಸರ್ಕಾರದಿಂದ ಒಂದು ವ್ಯವಸ್ಥಿತವಾದಂಥ ನ್ಯಾಯಯುತವಾಗಿ ಅವರ ಸ್ಪಂದನೆ ಬಂದಿದ್ರೆ ಅದಕ್ಕೆ ನಾವ್ಯಾರೂ ಇಷ್ಟೆಲ್ಲ ದುಃಖ ಪಡಬೇಕಾಗಿರಲಿಲ್ಲ ಅಥವಾ ಇಷ್ಟೆಲ್ಲ ಜನರು ಸೇರಿ ಪ್ರತಿಭಟನೆ ಮಾಡ್ಬೇಕಂತ ಪ್ರಮೇಯನೂ ಬರ್ತಿರ್ಲಿಕ್ಕಿಲ್ಲ. ಆದರೆ ನಮ್ಮ ನಾಯಕರಾದಂಥವರು ಅದಕ್ಕೆ ಸ್ಪಂದನೆ ಯಾವ ರೀತಿ ಇತ್ತು ಅಂತ ನಾವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಿದ್ದೀವಿ.
ಮಂಗಳವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಸ್ವಯಂ ಪ್ರೇರಿತರಾಗಿ ವ್ಯಾಪಾರಸ್ಥರು ತಮ್ಮ ಅಂಗಡಿಯ ಮುಗ್ಗಟ್ಟು ಬಂದ್ ಮಾಡುವ ಮೂಲಕ ಅಗಲಿದ ವಿದ್ಯಾರ್ಥಿನಿಗೆ ಗೌರವವನ್ನ ಸಲ್ಲಿಸಿದರು. ಪಟ್ಟಣದ ಹಿಂದೂ ಸಮಾಜದವರಷ್ಟೇ ಅಲ್ಲದೆ ಉಳಿದ ಎಲ್ಲ ಧರ್ಮೀಯರು ತಮ್ಮ ವ್ಯಾಪಾರ ವಹಿವಾಟು ಸ್ಥಗಿತಗೊಳಿಸಿ ಹತ್ಯೆಗೀಡಾದ ನೇಹಾ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸಿ ವಿವಿಧ ಹಿಂದೂ ಸಮಾಜದ ಸಂಘಟನೆಗಳು ವ್ಯಾಪಾರಸ್ಥರು ಕರೆ ನೀಡಿದ್ದ ಬಂದ್ ಕರೆಗೆ ಸ್ಪಂದಿಸಿ ವ್ಯಾಪಾರ ಸ್ಥಗಿತಗೊಳಿಸಿದ್ದರು. ರಸ್ತೆಗಳಲ್ಲಿ ಜನರ ಓಡಾಟ ವಿರಳವಾಗಿತ್ತು. ವಾಹನ ಸಂಚಾರ ಎಂದಿನಂತಿತ್ತು. ಗ್ರಾಮೀಣ ಭಾಗದಿಂದ ಮದುವೆ ಖರೀದಿಗೆ ಬಂದ ಜನ ಮಧ್ಯಾಹ್ನದವರೆಗೂ ಕಾಯ್ದರು. ಒಟ್ಟಾರೆ ಮುದ್ದೇಬಿಹಾಳದ ವ್ಯಾಪಾರಸ್ಥರ ಹೃದಯ ಅಮಾನುಷವಾಗಿ ಹತ್ಯೆಯಾದ ನೇಹಾಳಿಗಾಗಿ ಮರುಗಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.